ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ರಾಜು ಮಾಡುವ ಪ್ರೀತಿಯ ನಮಸ್ಕಾರಗಳು ಎಲ್ಲರಿಗೂ ಮುಂಜಾನೆಯ ಶುಭಾಶಯ ಶುಭಾಶಯಗಳು. ನಾನು ಬೇಗನೆ ಎದ್ದು ಬಾಗಿಲೆ ಹಾಕಿಕೊಂಡು ಹೊರಗಡೆ ಹೋಗೋಣ ಎಂದು, ವಾಕಿಂಗಿಗೆ ಹೋಗೋಣ ಎಂದು ಹೋಗ್ತಾ ಇದ್ದೇನೆ. ಎಲ್ಲರಿಗೂ ಹೊರಗಡೆ ಹೇಗೆ ಪರಿಸರ ಇರುತ್ತೆ, ಅದು ಹೇಗೆ ನಮ್ಮ ದೇಹಕ್ಕೆ ಹಾಗೂ ಆರೋಗ್ಯಕ್ಕೆ ಎಷ್ಟು ಮುಖ್ಯನೋ ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ಬಾಗಿಲು ಹಾಕ್ಕೊಂಡು ನನ್ನ ಪ್ರೀತಿಯ ಆದಂತಹ ಚಿಕ್ಕದಾದಂತಹ ರಥವನ್ನು, ನನ್ನ ಪ್ರೀತಿಯ ರಥವನ್ನು ತೆಗೆದುಕೊಂಡು ಹೋಗ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನನ್ನ ಪ್ರೀತಿಯ ಅಂಬಾರಿ ಇದು, ತೆಗೆದುಕೊಂಡು ಹೋಗ್ತಾ ಇದ್ದೇನೆ ಸ್ನೇಹಿತರೆ. ಸುಂದರವಾದಂತಹ ಪರಿಸರ ಹೇಗೆ ಇರುತ್ತೆ ನೋಡಿ. ಚೆನ್ನಾಗಿ ಬೆಳಗ ಮುಂಜಾನೆ ತೆಗೆದುಕೊಂಡು ಹೋಗ್ತಾ ಇದ್ದೇನೆ ನನ್ನ ಅಂಬಾರಿಯನ್ನು. ದಾರಿ ಗುಂಟ ಹಾಗೆ ಹೋಗ್ತಾ ಇದ್ದರೆ ಸುಂದರವಾದಂತಹ ಸುತ್ತಮುತ್ತಲಿನ ಪರಿಸರ ಹಾಗೂ ಬೆಟ್ಟ ಗುಡ್ಡ ಹಾಗೂ ಪಕ್ಷಿಗಳ ಚಿಲಿಪಿಲಿ ಕಲರವ ಇವುಗಳನ್ನು ಕೇಳ್ತಾ ಇದ್ದರೆ ಮನಸ್ಸಿಗೆ ಎಲ್ಲೋ ಇಲ್ಲದ ಆನಂದ ಹಾಗೂ ಉತ್ಸಾಹ ಉಂಟಾಗುವುದು ಸ್ನೇಹಿತರೆ. ನಿಮಗೆ ಏನಾದರೂ ಬೇಜಾರಾದರೆ ಪ್ರಕೃತಿಯನ್ನು ಸವಿಯಲು ಹೊರಗಡೆ ಬನ್ನಿ. ಏಕೆ ಏಕೆಂದರೆ ಪ್ರಕೃತಿಯಲ್ಲಿರುವಂತಹ ಅದ್ಭುತವಾದಂತಹ ಶಕ್ತಿಯು ನಮ್ಮ ದೇಹಕ್ಕೆ ಹೊಸ ಹೊಸ ಚೈತನ್ಯವನ್ನು ತುಂಬುತ್ತದೆ ಹಾಗೂ ಯಾವುದೇ ಕೆಟ್ಟ ಯೋಚನೆಗಳು ನಮ್ಮ ತಲೆಯಲ್ಲಿ ಬರುವುದಿಲ್ಲ ಸ್ನೇಹಿತರೆ. ನೋಡಿ, ಸುತ್ತ ಹೊಲ ಗದ್ದೆಗಳು ಹಾಗೂ ಪಕ್ಷಿಗಳು ಎಲ್ಲ ರೀತಿಯಾದಂತಹ ಒಂದು ವಿಸ್ಮಯವನ್ನು ಕಾಣಬಹುದು ಸ್ನೇಹಿತರೆ. ನೋಡಿ ಗದ್ದೆ, ಇದು ನಾಲ್ಕು ತಿಂಗಳ ಬೆಳೆಯಾಗಿದೆ. ರೈತರು ಇದರಲ್ಲಿ ಕಷ್ಟ ಬಿದ್ದು ತಮ್ಮ ಜೀವನಕ್ಕೋಸ್ಕರ ಹಾಗೂ ಕುಟುಂಬಕ್ಕೋಸ್ಕರ ಈ ಭತ್ತವನ್ನು ಬೆಳೆದು ಎಲ್ಲ ಪ್ರಪಂಚಕ್ಕೆ ಅನ್ನವನ್ನು ನೀಡುವಂತಹ ನಮ್ಮೆಲ್ಲರ ಪ್ರೀತಿಯ ರೈತರು. ಅವರಿಗೆ ಒಂದು ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಅರ್ಪಿಸುತ್ತಾ ಹಾಗೆ ಮುಂದೆ ವಿಡಿಯೋ ಮಾಡಿಕೊಂಡಂಗೆ ಹಾಗೆ ಮುಂದೆ ಹೋಗ್ತಾ ಇದ್ದೆ ಸ್ನೇಹಿತರೆ. ನೋಡಿ ಅಲ್ಲಿ ಪಕ್ಷಿಗಳು ಹೇಗೆ ಹೋಗುತ್ತವೆ, ಇದೇ ನೋಡಿ ಭತ್ತ. ಹಾಗೆ ಮುಂದೆ ಹೋಗೋಣ ಬನ್ನಿ. ಇನ್ನ ಪರಿಸರವನ್ನು ಸವಿದರೆ ಇನ್ನೂ ಸವಿಬೇಕೆಂಬ ಆಸೆ, ಇನ್ನೂ ನೋಡಬೇಕೆನ್ನುವ ಆಸೆ. ಬೆಳಗ್ಗೆ ಮುಂಜಾನೆ ಎದ್ದು ಹೋದರೆ ಆ ಸುಖನೇ ಬೇರೆ. ಆಗಿನ ಕಾಲದಲ್ಲಿ ನಮ್ಮ ಅಜ್ಜ ಅಜ್ಜಂದಿರು, ಅಜ್ಜಿಯಂದಿರು ಹಾಗೂ ತಂದೆ ತಾಯಿಯಂದಿರು ಬೆಳಿಗ್ಗೆ ಬೇಗನೆ ಎದ್ದು ಬುತ್ತಿಯನ್ನು ಕಟ್ಟಿಕೊಂಡು ಹೊಲಕ್ಕೆ ಹೋಗಿ ತುಂಬನೇ ಹಾಗೆ ಮುಂದೆ ಸಾಗುತ್ತಾ ಸಾಗುತ್ತಾ ಅಕ್ಕಪಕ್ಕದಲ್ಲಿರುವ ಹೊಲ ಗದ್ದೆಗಳನ್ನು ನೋಡುತ್ತಾ, ಸುಂದರವಾದ ಪರಿಸರವನ್ನು ಸವಿಯುತ್ತಾ ಹಾಗೆ ಮುಂದೆ ಸಾಗಿದೆ ಸಾಗುತ್ತಾ ಹೋದೆ ಗೆಳೆಯ ಗೆಳೆಯರೇ. ಸುತ್ತಮುತ್ತಲು ಹಚ್ಚ ಹಸಿರಾಗಿರುವಂತಹ ಹೊಲ ಗದ್ದೆಗಳು ಹಾಗೂ ದಾರಿ ದಾರಿ ಇರುವಂತಹ ಗಿಡ ಬಳ್ಳಿಗಳು. ಹಾಗೆ ಹೋಗ್ತಾ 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 ಇದ್ರೆ ಇನ್ನೂ ಹೋಗಬೇಕೆನ್ನುವ ಆಸೆ. ಏಕಪ್ಪ ಅಂದರೆ ಪರಿಸರವನ್ನು ನೋಡಿದರೆ ಇನ್ನೂ ನೋಡಬೇಕೆನ್ನುವ ಹಂಬಲವು ಹುಟ್ಟುತ್ತದೆ. ಇದು ತುಂಗಭದ್ರಾ ನದಿ ಇಂದ ಬರುವಂತಹ ಒಂದು ಕಾಲುವೆ ಮುಖಾಂತರ ಈ ನೀರನ್ನು ರೈತರಿಗೆ ಅನುಕೂಲವಾಗಲೆಂದು ಮಾಡಲಾಗಿದೆ ಹಾಗೂ ನಿರ್ಮಿಸಲಾಗಿದೆ. ಇದು ತುಂಬಾನೇ ರೈತರಿಗೆ ಅನುಕೂಲ ಆಗಿದೆ ಸ್ನೇಹಿತರೆ. ಇದರಿಂದ ತಮ್ಮ ಹೊಲ ಗದ್ದೆಗಳನ್ನು ನೀಟಾಗಿ ಬೆಳೆಸಿಕೊಳ್ಳುತ್ತಾರೆ. ಹೀಗೆ ಮುಂದೆ ಸಾಗುತ್ತಾ ಹೋಗ್ತಾ ಇದ್ದರೆ ಸುಂದರವಾದಂತಹ ಏನೋ ಒಂದು ಮೇಲೆ ಇರಬಹುದು ಎಂದು ನೋಡ್ತಾ ಹೋಗ್ತಾ ಇದ್ದೆ, ನಡ್ಕೊಂಡು ಹೋಗ್ತಾ ಇದ್ದೆ. ಏನಪ್ಪಾ ಅಂದರೆ ಅದು ನಮ್ಮ ಹಳ್ಳಿಗಳಿಗೆ ಕುಡಿಯುವುದಕ್ಕೆ ಬೇಸಿಗೆಯಲ್ಲೇ ಅನುಕೂಲವಾಗಲೆಂದು ಈ ಕೆರೆಯನ್ನು ನಿರ್ಮಿಸಲಾಗಿದೆ ಸ್ನೇಹಿತರೆ. ಬನ್ನಿ ನೋಡೋಣ ಬನ್ನಿ, ತುಂಬಾನೇ ಚೆನ್ನಾಗಿರುತ್ತೆ, ಹೋಗೋಣ ಬನ್ನಿ. ಹಾಗೆ ಅಕ್ಕಪ ಅಕ್ಕಪಕ್ಕದಲ್ಲಿರುವಂತಹ ಹಳ್ಳಿಗಳಿಗೆ ನೀರಿನ ಸಮಸ್ಯೆ, ಕುಡಿಯುವುದಕ್ಕೆ ಏನೇ ತೊಂದರೆಯಾದರೂ ಇಲ್ಲಿ ಪ್ರತಿಯೊಬ್ಬರು ಬಂದು ನೀರನ್ನು ತೆಗೆದುಕೊಂಡು ಹೋಗುತ್ತಾರೆ ಸ್ನೇಹಿತರೆ. ಇದು ನೀರೇ ನೀರು ಕುಡಿಯಲು ಯೋಗ್ಯವಾದಂತಹ ಒಂದು ಕೆರೆ ಸ್ನೇಹಿತರೆ. ನೋಡಲು ಬಹು ಸುಂದರವಾದಂತಹ ಕೆರೆಯಾಗಿದೆ ಸ್ನೇಹಿತರೆ. ಹಾಗೆ ಬನ್ನಿ ನೋಡಿ ಎಷ್ಟು ಚೆನ್ನಾಗಿದೆ ನೀರು ಕುಡಿಯಲು. ಹಾಗೆ ಹೋಗ್ತಾ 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 ಸುತ್ತ ಒಂದು ಐದಾರು ಎಕರೆ ಇರ್ಬೋದು ಸ್ನೇಹಿತರೆ ಇದು. ನನಗೊಂದು ಅಷ್ಟೊಂದು ಗೊತ್ತಿಲ್ಲ, ಅಂದಾಜು ಮೇಲೆ ಹೇಳ್ತಾ ಇದ್ದೀನಿ. ಹಾಗೆ ಹೋಗ್ತಾ ಹೋಗ್ತಾ ಇದ್ದರೆ ಇನ್ನೂ ನೀರನ್ನು ನೋಡಬೇಕೆನ್ನುವ ಹಂಬಲವು ಹುಟ್ಟುತ್ತದೆ. ಏಕಪ್ಪ ಅಂದರೆ ನೀರಿನಲ್ಲಿ ಅಂತಹ ಶಕ್ತಿ ಹಾಗೂ ಪರಿಸರದಲ್ಲಿ ಪಾಸಿಟಿವ್ ಎನರ್ಜಿಯನ್ನು ತುಂಬುವಂತಹ ಶಕ್ತಿಗಳನ್ನು ಇಲ್ಲಿ ಕಾಣಬಹುದಾಗಿದೆ, ನೋಡಬಹುದಾಗಿದೆ. ಇದು ನೋಡು ಸ್ನೇಹಿತರೆ, ಇಲ್ಲಿ ಒಂದು ಗಿಡ ಕಾಣುತ್ತೆ. ಇದು ತಿಂಡಿ ತಪ್ಪಲ, ಅಂದ್ರೆ ಸ್ವಲ್ಪ ತೆಗೆದುಕೊಂಡು ನಮಗೆ ಹಚ್ಚಿಕೊಂಡರೆ ಹತ್ತುತ್ತೆ, ತುರಿಕೆ ಸ್ಟಾರ್ಟ್ ಆಗುತ್ತೆ. ತುಂಬಾನೇ ಚೆನ್ನಾಗಿದೆ ಸ್ನೇಹಿತರೆ ಕೆರೆ. ಇದು ಬೇಸಿಗೆ ಕಾಲದಲ್ಲೂ ಅನುಕೂಲವಾಗಿರುವಂತಹ ಒಂದು ಸುಂದರವಾದ ಕೆರೆಯಾಗಿದೆ. ಇದು ಇಲ್ಲೇ ನೀರಿಗೆ ಯಾವುದೇ ರೀತಿಯಾದಂಥ ಕೆಮಿಕಲನ್ನು ಹಾಕುವುದಿಲ್ಲ ಸ್ನೇಹಿತರೆ. ಶುದ್ಧವಾದಂತಹ ನೀರು. ಇದನ್ನು ಹಳ್ಳಿ ಪಕ್ಕದಲ್ಲಿರುವಂತಹ ಜನರು ಬಂದು ತಮಗೆ ಬೇಕಾಗಿರುವಂತಹ ಎಷ್ಟು ಬೇಕೋ ಅಷ್ಟು ತೆಗೆದುಕೊಂಡು ಹೋಗುತ್ತಾರೆ ಸ್ನೇಹಿತರೆ. ಇಲ್ಲಿ ನೋಡಿ, ಬನ್ನಿ, ಹಂಗೆ ಹಾಗೆ ಬನ್ನಿ, ನೋಡ್ತಾ ಇದ್ರಿ, ಬನ್ನಿ ಬನ್ನಿ, ಹಾಗೆ ಬನ್ನಿ. ಇಲ್ಲಿಂದನೇ ನೀರು ಸರಬರಾಜು ಆಗುತ್ತಿದೆ. ಬೇರೆ ಕಡೆಯಿಂದ ಇಲ್ಲ ಸ ಇದು ಕಾಲುವೆ ಮೊದಲು ತೋರಿಸಿದ್ದೆಲ್ಲ ಕಾಲುವೆ, ಆ ಅಲ್ಲಿ ಆ ಮುಖಾಂತರನೇ ಇಲ್ಲಿಗೆ ನೀರನ್ನು ಸಂಗ್ರಹಿಸುತ್ತಾರೆ. ಇದರಿಂದ ಎಷ್ಟೋ ಜನರಿಗೆ ಅನುಕೂಲವಾಗಿದೆ ಕುಡಿಯಲು. ನೋಡು ಸ್ನೇಹಿತರೆ, ಇದೇ ಆ ಕೆರೆ, ಸುಂದರವಾದಂಥ ಕೆರೆ. ಎಲ್ಲರಿಗೂ ಮಗದೊಮ್ಮೆ ಮಗದೊಮ್ಮೆ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ದೇವರು ಸುಖ, ಆರೋಗ್ಯ, ಸಂಪತ್ತನ್ನು ಕೊಟ್ಟು ಚೆನ್ನಾಗಿ ಇರಬೇಕೆಂದು ತಮ್ಮಲ್ಲಿ ದೇವರಲ್ಲಿ ಕೇಳಿಕೊಳ್ಳುತ್ತೇನೆ ಸ್ನೇಹಿತರೆ. ಹೋಗಿ ಬನ್ನಿ, ಧನ್ಯವಾದಗಳು.